ಅಂದರೆ ಫುಲ್ಲು ಜಗಮಗ ಜಗಮಗ ಜಾತ್ರೆ ಗಾಡಿಗಳ ಥರ ಕಾಣ್ತೈತೆ. ಎನ್ ಒನ್ ಸಿಕ್ಸ್ಟಿ ಏನು ಪ್ರೈಸ್ ಈಗ ಆನ್ ರೋಡ್ ಪ್ರೈಸು? ಎರಡು ಲಕ್ಷ ಮೂರು ಸಾವಿರದ ಐನೂರು. ಈ ಗಾಡಿ ಡ್ಯಾಶ್ ಬೋರ್ಡು ಆ ಗಾಡಿ ಡ್ಯಾಶ್ ಬೋರ್ಡು ಎರಡು ಒಂದೇ ಥರ ಇಲ್ವಾ? ಅಪ್ಗ್ರೇಡ್ ಆಗಿರುವಂಥದ್ದು ಎಲ್ ಇ ಡಿ ಹೆಡ್ಲೈಟು. ಇದೇ first time L E D headlight ಕೊಟ್ಟಿರೋದು ಎನ್ ಎಸ್ ಟು ಹಂಡ್ರೆಡ್ಗೆ. ಡಾಮಿನಾರ್ ಫೀಲ್ ಬರ್ತಾಯಿದೆ, Dominar look. D R L headlight high beam ಮಾಡಿ.
ಹೆಡ್ಲೈಟ್ಗೆ ಆನ್ ಆ್ಯಂಡ್ ಆಫ್ ಕೊಟ್ಟಿದ್ದಾರೆ.
ಓಕೆ,
ಇದು ಲಿವರ್ ಸಿಸ್ಟಮ್
ನನಗೆ ಇವಾಗ ಅಪ್ಗ್ರೇಡ್ ಆಗಿರೋದ್ರಲ್ಲಿ ಹೆಡ್ಲೈಟ್ ಒಂದೇ ನಂಗೆ ಇಷ್ಟ ಆಗಿರೋದು. ಈ ಸೆಕ್ಷನ್ ಏನೈತೆ ಅದೇನೇ, ಇದು ನಂಗೆ ಇಷ್ಟ ಆಗಲಿಲ್ಲ, ಇದೊಂದು ಇಷ್ಟ ಆಯ್ತು ನನಗೆ.
ಫುಲ್ ಈ ಸೆಕ್ಷನ್ ಎಲ್ಲ.
ಬಜಾಜ್ ಶೋರೂಮ್ ಬಾಗುರು ಎನ್ ಎಸ್ ಟು ಹಂಡ್ರೆಡ್ ನೋಡೋಣ. ಇದೇನು ಹೊಸ ಎನ್ ಎಸ್ ಟು ಹಂಡ್ರೆಡ್ ಅಲ್ಲ, ನಿಮಗೆ ನೋಡಿದ್ರೆ ಇದು ಹಳೇದೆ ಅಂತ ಅನಿಸುತ್ತೆ. ಏನೋ ಒಂದಷ್ಟು ಚೇಂಜಸ್ಗಳಾಗಿದೆ, ಆ ಚೇಂಜಸ್ ಬಗ್ಗೆ ಮಾತಾಡೋಣ ಅಂತ ಬಂದಿರೋದಷ್ಟೇ. ಕ್ಯಾಮ್ರಾ ಹಾಕೊಂಡು ತುಂಬ ದಿನಗಳ ನಂತರ ಬಜಾಜ್ ಶೋರೂಮ್ಗೆ ಬಂದಿರೋದು. ಲಾಸ್ಟ್ ವಿಡಿಯೋ ಮಾಡಿದರೂ ಕೂಡ ಇಲ್ಲೇ ಮಾಡಿರ್ತೀನಿ. ಹೆಡ್ಲೈಟ್ ಒಂದು ಗುರು, ಈ ಸೆಕ್ಷನ್ ಏನಿದೆ ಈ ಸೆಕ್ಷನ್ ಪೂರ್ತಿ ಚೇಂಜಸ್ ಆಗಿದೆ. ಅದರಲ್ಲಿ ಹೆಡ್ಲೈಟು, ಎಲ್ ಇ ಡಿ ಇಂಡಿಕೇಟರ್ಗಳು, ನಂತರ ಡ್ಯಾಶ್ಬೋರ್ಡು. ಈ ಡ್ಯಾಶ್ಬೋರ್ಡ್ ಗುರು, ನನಗೇನೋ ಈ ಡ್ಯಾಶ್ಬೋರ್ಡ್ ಏನೋ ಅಂತ ಮಜಾ ಕೊಡ್ತಾ ಇಲ್ಲ. ಎನ್ ಎಸ್ ಟು ಹಂಡ್ರೆಡ್ ಹಳೆ ಎನ್ ಎಸ್ ಟು ಹಂಡ್ರೆಡಲ್ಲಿ ಯಾವ ರೀತಿ ಡ್ಯಾಶ್ಬೋರ್ಡ್ ಇತ್ತು, ಸೆಮಿ ಡಿಜಿಟಲ್ ಕ್ಲಸ್ಟರ್ ಇತ್ತಲ್ಲ, ಅದು ಸಖತ್ತಾಗಿತ್ತು. ಇದರಲ್ಲಿ ಸುಮಾರು ಇನ್ಫಾರ್ಮೇಷನ್ಗಳು ಸಿಗ್ತವೆ. ಬ್ಲೂಟೂತ್ ಪೇರ್ ಮಾಡ್ಕೋಬೋದು, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ನು ಮತ್ತು ಕಾಲ್, ಎಸ್ ಎಮ್ ಎಸ್ ನೋಟಿಫಿಕೇಶನ್ ಎಲ್ಲ ಬರುತ್ತೆ. ಈ ರೀತಿ ಒಂದಷ್ಟು ಪ್ರಯೋಜನಗಳಿದ್ದಾವೆ. ಗೇರ್ ಇಂಡಿಕೇಟರ್ ಪೊಸಿಷನ್ ಮೊದಲು ಇತ್ತು, ಈಗಲೂ ಕೂಡ ಇದೆ. ಅದಾದ ನಂತರ ಈ ಗಾಡಿನ ನೋಡೋದಾದರೆ ಮೊದಲು ಹೇಗಿತ್ತು ಹಾಗೆ ಗುರು, ಅದು ಬಿಟ್ಟರೆ ಇನ್ನೇನು ಚೇಂಜಸ್ ಇರೋದಿಲ್ಲ ಈ ಗಾಡಿಯಲ್ಲಿ. ಮತ್ತು ಇನ್ನೊಂದು ಚೇಂಜಸ್ ಏನಂತಂದರೆ ಇದರ ಪ್ರೈಸ್, ಆನ್ ರೋಡ್ ಪ್ರೈಸ್ ಏನಿದೆ ಈಗ ಎರಡು ಲಕ್ಷದ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅಂತ ಅನ್ಕೊಳ್ಳಿ. ಎರಡು ಲಕ್ಷದ ಮೂರು ಸಾವಿರದಿಂದ ಐದು ಸಾವಿರದವರೆಗೆ ಇದರ ಆನ್ ರೋಡ್ ಪ್ರೈಸ್ ಇರುತ್ತೆ. ಇದು ಅಪ್ಗ್ರೇಡ್ ಆಗೋಕ್ಕೂ ಮುಂಚೆ ಏನಿತ್ತು ಮಾಡೆಲ್, ಆ ಒಂದು ಬೈಕಿಗೆ ನಾವು ಒಂದು ಲಕ್ಷದ ತೊಂಬತ್ಮೂರು ತೊಂಬತ್ನಾಲ್ಕು ಸಾವಿರ ಕೊಡ್ತಿದ್ವಿ ಆನ್ ರೋಡು. ಈಗ ಒಂದು ಹತ್ತು ಸಾವಿರ ಜಾಸ್ತಿ ಆಗಿದೆ. ಎನ್ ಎಸ್ ಟು ಹಂಡ್ರೆಡ್ನಲ್ಲಿ ಕುತ್ಕೊಂಡಾಗ ಈ ರೀತಿಯಾದ ಒಂದು ವ್ಯೂ ಇರುತ್ತೆ ಅಂತ ನನಗೆ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಾನು ಆ ಒಂದು ಆ ಸ್ಪೀಡೋಮೀಟರ್ ಏನಿತ್ತು, ಸೆಮಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಏನಿತ್ತು ಅದನ್ನು ಚೇಂಜ್ ಮಾಡ್ತಾನೆ ಅಂತ ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಆ ಒಂದು ಟ್ಯಾಕೋಮೀಟರ್ ಇದೆಯಲ್ಲ ಅದೇ ತುಂಬ ಚೆನ್ನಾಗಿತ್ತು, ಅದನ್ನೇ ಇವನು ಡಿಜಿಟಲಲ್ಲಿ ಕೊಡ್ತಾನೆ ಅಂತ ಅಂದ್ಕೊಂಡಿದ್ದೆ. ಆದರೆ ಈ ರೀತಿ ಡಾಮಿನಾರ್ ಬೈಕಿಗೆ ಹೋಲುವ ರೀತಿಯಲ್ಲೇ ಕೊಟ್ಟವನೇ. ನೋಡೋಣ ಬನ್ನಿ. ಈ ಇದು ತುಂಬ ಜನಕ್ಕೆ ಇಷ್ಟ ಆಗಲ್ಲ ಹಳೆ ಎನ್ ಎಸ್ ಟು ಹಂಡ್ರೆಡ್ ಲವರ್ಸ್ಗೆ. ಇನ್ನು ಈ ಗಾಡಿ ಓಡಿಸೋಣ. ಈ ಗಾಡಿ ನಾರ್ಮಲ್ ಫೀಲೇ ಕೊಡುತ್ತೆ, ಸೇಮ್ ಹಳೆ ಗಾಡಿಯ ಫೀಲೇ ಕೊಡುತ್ತೆ. ಯಾಕಂದರೆ ಇಂಜಿನ್ ಚೇಂಜ್ ಆಗಿಲ್ಲ. ನೂರ ತೊಂಬತ್ತೊಂಬತ್ತು ಸಿ ಸಿಯ ಇಂಜಿನ್ ಆಗಿರುತ್ತೆ ಇದು. ಇಪ್ಪತ್ನಾಲ್ಕು ಪಾಯಿಂಟ್ ಐದು ಬಿ ಎಚ್ ಪಿ, ಹದಿನೆಂಟು ಪಾಯಿಂಟ್ ಏಳು ನಾಲ್ಕು ನ್ಯೂಟನ್ ಮೀಟರ್ ಟಾರ್ಕ್ ಹೊಂದಿರುತ್ತೆ. Four valve liquid cooled triple spark engine ಆಗಿರುತ್ತೆ. Six speed gear box with slipper clutch ಇರುತ್ತೆ. ಮತ್ತು ಇನ್ನೊಂದು ವಿಚಾರ, ಬರೀ ಟೂ ಹಂಡ್ರೆಡ್ ಮಾತ್ರ ಈ ಅಪ್ಗ್ರೇಡ್ ಆಗಿಲ್ಲ, ಎನ್ ಎಸ್ ಒನ್ ಸಿಕ್ಸ್ಟಿ ಕೂಡ ಅಪ್ಗ್ರೇಡ್ ಆಗಿರುತ್ತೆ, N S one twenty five ಕೂಡ ಅಪ್ಗ್ರೇಡ್ ಆಗಿರುತ್ತೆ. ಎನ್ ಎಸ್ ಒನ್ ಟ್ವೆಂಟಿ ಫೈವ್ಲಿ ನಮಗೆ ಇಂಡಿಕೇಟರ್ಗಳು ಎಲ್ ಇ ಡಿ ಸಿಗಲ್ಲ, ನಾರ್ಮಲ್ ಆಲೋಜನ್ ಬಲ್ಬ್ ಸಿಗುತ್ತೆ. ಒನ್ ಸಿಕ್ಸ್ಟಿ ಮತ್ತು ಟೂ ಹಂಡ್ರೆಡಲ್ಲಿ ಎಲ್ ಇ ಡಿ ಸಿಗುತ್ತೆ. ಈಗ ಸಿಗ್ತಾರೋ ನಾಲ್ಕು ಕಲರ್ನಲ್ಲಿ ವೈಟ್ ಮತ್ತು ಬ್ಲ್ಯಾಕ್ ಈ ಎರಡು ಕಲರ್ ಚೆನ್ನಾಗಿದೆ. ಆದರೆ ಈ ಎರಡು ಕಲರ್ಗಿಂತ ನನಗೆ ಇನ್ನೊಂದು ಕಲರ್ ತುಂಬ ಇಷ್ಟ, ಅದು ಈ ಕಲರು ಈಗ ಸಿಗಲ್ಲ. ಆದರೆ ಇದು ಹೆಂಗೆ ನಿಂತಿದೆ ನೋಡಿ ಚಿರತೆ. ಟ್ಯಾಕೋಮೀಟರ್ ನೋಡು ಗುರು, ಈ ಫೀಲ್ ಬೇಕು ಗುರು ನನಗೆ, ಹೊಸ ಗಾಡಿಯಲ್ಲಿ ಸಿಗ್ತಲ್ಲ, ಏನು ಮಾಡ್ತೀರಾ?
ಹೊಸ ಗಾಡಿ ತೊಗೊಳ್ಳೋರು ಹತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟು ಈ ಫೀಲ್ ಸಿಗಲ್ಲ ಅವ್ರಿಗೆ. ಬನ್ನಿ ಗಾಡಿ ಓಡಿಸ್ತಾ ಓಡಿಸ್ತಾ ಹೇಗಿರುತ್ತೆ ಅಂತ ನೋಡೋಣ. ಸ್ವಿಚ್ ಗೇರ್ಗಳೆಲ್ಲ ಅಪ್ಗ್ರೇಡ್ ಆಗ್ಬಿಟ್ಟೈತೆ ಗುರು. ಅದಾದ ನಂತರ L E D headlight, L E D ಇಂಡಿಕೇಟರ್ಗಳು, dashboard ಇದಿಷ್ಟು ಅಪ್ಗ್ರೇಡ್ ಆಗಿರೋದು. ಇದರಿಂದ ಹಿಂದೆ ಏನು ಅಪ್ಗ್ರೇಡ್ ಕೇಳಬೇಡಿ. ಹಿಂದೆಗಡೆ ಟೈಲೈಟ್ ಏನೋ ಅಂತ ಏನು ಬದಲಾವಣೆ ಆಗಿಲ್ಲ, ಅದು ಇದ್ದಂಗೆ ಐತೆ. ರೀಫ್ಯೂಲ್ ಅನ್ನೋದೆಲ್ಲ ತೋರಿಸುತ್ತೆ, ಇಂಡಿಕೇಟ್ ಮಾಡುತ್ತೆ, ಫ್ಯೂಲ್ ಹಾಕ್ಸ್ಬೇಕಾ ಬೇಡವಾ ಅಂತ ತೋರಿಸುತ್ತೆ. ಅದಾದ ನಂತರ ನಮಗೆ ಟ್ಯಾಕೋಮೀಟ್ರ್ ನೋಡಿ ಹಿಂಗೆ ತೋರಿಸುತ್ತೆ. ಹೊಸಬ್ರಿಗೆ ಇವೆಲ್ಲ ನೋಡಿದ್ರೆ ಏನೋ ಹೊಸ್ತೆ ಅನಿಸುತ್ತೆ, ನಮಗೆ ಹಳೆ ಗಾಡಿ ಓಡಿಸಿ ಓಡಿಸಿ ಈ ಒಂದು ಡ್ಯಾಶ್ಬೋರ್ಡ್ ನೋಡೋಕ್ಕೆ ಹಿಂಸೆ ಅನಿಸುತ್ತೆ. ಅದು ಬಿಟ್ಟರೆ ಎನ್ ಎಸ್ ಟು ಹಂಡ್ರೆಡ್ ತುಂಬ ರೀಫೈನ್ ಆದ ಇಂಜಿನ್. ನನ್ನ ಗಾಡಿಗೆ ಹೋಲ್ಸಿದ್ರೆ ನಮ್ಮ ಗಾಡಿಯಲ್ಲೂ ಸ್ವಲ್ಪ ಮಾಸ್ ಗುರು, ಇಂಜಿನ್ ಸ್ಮೂತ್ನೆಸ್ ಇಲ್ಲ, ಗೇರ್ ಶಿಫ್ಟಿಂಗ್ ಸ್ಮೂತ್ ಇಲ್ಲ. ತಗೋವಾಗಲೇ ಹಂಗಿತ್ತು ನನ್ನ ಗಾಡಿ, ಈಗಲೂ ಹಂಗೆ ಇದೆ. ಈ ಗಾಡಿ ಇವಾಗ ಇಂಜಿನ್ ಚೆನ್ನಾಗಿದೆ, ರಿಫೈನ್ ಆಗಿದೆ, ಸ್ಮೂತ್ ಆಗಿದೆ, ಗೇರ್ ಶಿಫ್ಟಿಂಗ್ ಕೂಡ ಸ್ಮೂತ್ ಆಗಿರುತ್ತೆ, ಸ್ಲಿಪ್ಪರ್ ಕ್ಲಚ್ ಅಲ್ವಾ. ಅದಾದ ನಂತರ ಎಫ್ ಐ ಇಂಜಿನ್ ಬೇರೆ ಇದು. ಇವೆಲ್ಲವೂ ಟೆಕ್ನಿಕಲಿ ಚೆನ್ನಾಗಿದೆ ಈಗಿನ ಗಾಡಿ. ಆದರೆ ನೋಡೋದಕ್ಕೆ ನನ್ನ ಗಾಡಿ ಏನಿದೆ ಬಿ ಎಸ್ ಫೋರ್ ತುಂಬ ಚೆನ್ನಾಗಿದೆ ಆ ಗಾಡಿ. ಅದಕ್ಕೂ ಮುಂಚೆ ಬರ್ತಿತ್ತಲ್ಲ ಬಿ ಎಸ್ ತ್ರೀ, ಒಂದೇ ಕಲರು, ಎಲ್ಲೋ ಅಂದರೆ ಎಲ್ಲೋ ಒಂದೇ, ರೆಡ್ ಅಂದರೆ ರೆಡ್ಡು, ಈ ಥರ ಒಂದೇ ಕಲರ್ ಇತ್ತಲ್ಲ ಆ ಆ ಗಾಡಿಗರು. ಅದೇ ಗಾಡೀಲಿ ನಾನು ಫಿದಾ ಆಗಿದ್ದು ಎನ್ ಎಸ್ ಟು ಹಂಡ್ರೆಡ್ಗೆ. ನಾನು ಲವ್ವಲ್ಲಿ ಬೀಳಬಾರ್ದು ಬೀಳಬಾರ್ದು ಅನ್ಕೋತೀನಿ, ಮತ್ತೆ ಮತ್ತೆ ಲವ್ವಲ್ಲಿ ಬೀಳ್ತಾ ಇರ್ತೀನಿ N S two hundred upgrade ಆದಾಗ. ಫಸ್ಟ್ ಒಂದು ಸಲ ಲವ್ವಲ್ಲಿ ಬಿದ್ದಿದ್ದೆ ಬಿ ಎಸ್ ತ್ರೀಯಲ್ಲಿ, ಆ ಗಾಡಿ ನೋಡಿ ನಾನು ಬಿ ಎಸ್ ಫೋರ್ ತೊಗೊಂಡೆ. ಅದಾದ ನಂತರ ಯಾವ ಗಾಡಿನೂ ನನಗೆ ಇಷ್ಟ ಆಗಲಿಲ್ಲ ಅಷ್ಟೊಂದು. ಈಗ ಲವ್ವಲ್ಲಿ ಬಿದ್ದಿದ್ದೀನಿ ಒಟ್ಟಿನಲ್ಲಿ, ಅದು ಎಷ್ಟರ ಮಟ್ಟಿಗೆ ಕೈ ಕೊಡುತ್ತೋ ಕೈ ಹಿಡಿಯುತ್ತೋ ಗೊತ್ತಿಲ್ಲ. ಈ ಡಾಮಿನಾರ್ ಬೈಕ್ ನೋಡಿದಿರಲ್ಲ, ಅದರ ಒಂದು ಡೂಮ್ ಹೇಗಿದೆ, ಎಲ್ ಇ ಡಿ ಸೆಟಪ್ ಹೇಗಿದೆ, ಅದಾದ ನಂತರ ಡ್ಯಾಶ್ಬೋರ್ಡ್ ಹೇಗಿದೆ, ಅದನ್ನೇ ಈ ಒಂದು ಬೈಕಿಗೂ ಕೂಡ ಅಳವಡಿಸಿದ್ದಾನೆ ಅಷ್ಟೇ. ಅದೇ ರೀತಿ ಕಾಣಲಿ ಅಂತ, ಆದರೆ ಎಕ್ಸಾಕ್ಟ್ ಅದೇ ಕಾಪಿ ಅಲ್ಲ, ಅದೇ ರೀತಿ ಕಾಣಲಿ ಅಂತ ಒಂದಷ್ಟು ಬೇರೆ ಥರ ಚೇಂಜಸ್ ಮಾಡಿ ಬಿಟ್ಟಿದ್ದಾನೆ. ಅದು ಬಿಟ್ಟರೆ ಹ್ಯಾಂಡ್ಲಿಂಗು ಅದು ಇದು ಎಲ್ಲ ಮೊದಲಿನ ರೀತಿಯೇ ಗಾಡಿ ಖಡಕ್ಕಾಗಿದೆ. ಒನ್ ಟ್ವೆಂಟಿ ಒನ್ ತರ್ಟಿಗೆ ಹೋದರೂ ವಾಬ್ಲಿಂಗ್ ಆಗಲ್ಲ ನನ್ನ ಗಾಡಿ. ನಾನು ಪರ್ಸ್ನಲಿ ಹೇಳ್ತಾ ಇದ್ದೀನಿ ನಿಮಗೆ, ನನ್ನ ಗಾಡಿ ರಿವ್ಯೂ ಅಷ್ಟು ಪ್ರಿವ್ಯೂನ ಹಿಂಗೆ ಕೊಡ್ತಾ ಇದ್ದೀನಿ ಅಂತಲೇ ಅನ್ಕೊಳಿಬೇಕಾದ್ರೆ ಐವತ್ತೆರಡು ಸಾವಿರ ಓಡೈತೆ ನನ್ನ ಗಾಡಿ. ವಾಬ್ಲಿಂಗ್ ಅನ್ನೋದು ಒನ್ ಫಾರ್ಟಿ ಹತ್ತತ್ರ one thirty five reach, one thirty five ಮೇಲೆ ಹೋದರೆ ನಿಮಗೆ ವಾಬ್ಲಿಂಗು ತಪ್ಪಿದ್ರೆ ವೈಬ್ರೇಷನ್ ಕಾಣುತ್ತೆ. ಅದಕ್ಕೂ ಮುಂಚೆ ಕಡಿಮೆ ವೈಬ್ರೇಷನ್ನು ವಾಬ್ಲಿಂಗ್ ಅಂತೂ ಇರೋದೇ ಇಲ್ಲ ಅನ್ಕೋತೀನಿ. ನಾನು ಗಾಡಿ ತೊಗೊಂಡ್ಮೇಲೆ ಚೇಂಜ್ ಮಾಡಿರೋವಂಥವು ಯಾವ್ಯಾವು ಅಂತ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. ಒಂದು ಇಪ್ಪತ್ತು ಮೂವತ್ತು ಸಲ ರೇರ್ ಬ್ರೇಕ್ ಪ್ಯಾಡ್ನ ಚೇಂಜ್ ಮಾಡಿದ್ದೀನಿ. ಅದು ಬಿಟ್ಟರೆ ಮೂರು ಸಲ ಎರಡೂ ಟೈರ್ನ ಚೇಂಜ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೇನು ಚೇಂಜ್ ಮಾಡಿಲ್ಲ ನಾನು. ಈ ಗಾಡಿಯ ಒಂದು ಮಿರರ್ನು ಕೂಡ ಚೇಂಜ್ ಮಾಡಿಲ್ಲ, ನನ್ನ ಗಾಡಿದು ಒಂದು ಮಿರರ್ ಕೂಡ ಚೇಂಜ್ ಮಾಡಿಲ್ಲ, ಇಂಡಿಕೇಟ್ರ್ ಕೂಡ ಚೇಂಜ್ ಮಾಡಿಲ್ಲ, ಇಂಡಿಕೇಟ್ರ್ ಒಳಗಡೆ ಇರೋ ಬಲ್ಪು ಕೂಡ ಚೇಂಜ್ ಮಾಡಿಲ್ಲ. ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿ ಸಖತ್ತಾಗೇ ಇದೆ.
ಹಂಗಾಗಿ ಐವತ್ತೆರಡು ಸಾವಿರ ಓಡಿದ್ರು ಇನ್ನೂ ಒಂದು ನಲ್ವತ್ತು ಸಾವಿರ ತನಕ ಆರಾಮಾಗಿ ಓಡಿಸ್ಬೋದು. ಆ ಒಂದು ಕಂಡೀಷನಲ್ಲಿದೆ ನನ್ನ ಗಾಡಿ. ಎನ್ ಎಸ್ ಟು ಹಂಡ್ರೆಡ್ ಗುರು, ನೀವು ನಿಜ ಹೇಳ್ತೀನಿ, ಸೂಪರ್ ಗಾಡಿ ಅದು. ಬಜಾಜ್ನಲ್ಲಿ ಬಂದಂಥ ಒಂದು ಡೈಮಂಡ್ ಅಂತ ಹೇಳ್ಬೋದು. ಆ ಡೈಮಂಡ್ನ ಏನೋ ಮಾಡೋಕ್ಕೋಗಿ ಇವರು ಬರ್ತಾ ಬರ್ತಾ ಅದರ ವ್ಯಾಲ್ಯೂ ಕಡಿಮೆ ಮಾಡ್ತಾ ಇದ್ದಾರೆ, ದುಡ್ಡಿನ ವ್ಯಾಲ್ಯೂ ಜಾಸ್ತಿ ಮಾಡ್ತಾ ಇದ್ದಾರೆ, ಅದಕ್ಕಿರೋ ವ್ಯಾಲ್ಯೂ ಕಡಿಮೆ ಮಾಡ್ತಾ ಇದ್ದಾರೆ. ಈ ರೀತಿ ಎಲ್ಲ ಡಿಸೈನ್ಗಳನ್ನ ಬಿಟ್ಟು. ಓಕೆ, ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನನ್ನ ಪರ್ಸ್ನಲಿ ನನಗಿಷ್ಟ ಆಗಿಲ್ಲ ಅಷ್ಟೇ ಇದು. ಸಿಟಿಯಲ್ಲಿ ಓಡಾಡೋದಕ್ಕೆ ತಪ್ಪಿದ್ರೆ ಲಾಂಗ್ ಟೂರ್ ಮಾಡೋದಕ್ಕೂ ಕೂಡ ಸಖತ್ತಾಗಿರುತ್ತೆ. Dual channel A B S, ನನ್ನ ಗಾಡಿ single channel A B S. ಏನು ಗುರು ಎಳ್ನೀರೆಲ್ಲ ಬಿದ್ದೋಗ್ಬಿಟ್ಟೈತೆ ರೋಡಲ್ಲಿ, ಯಾಕಣ್ಣ ಹಿಂಗೆ ಉಳ್ಳಾಡ್ಸ್ಕೊಂಡೈತೆ ಇದೆಯಾ ಎಳ್ನೀರ್ನ? ಏನು ಸೆಕೆ ಅಂತೀರಾ, ಎಳ್ನೀರಿಗೆ ಅಷ್ಟೇ ಬೆಲೆ ಐತೆ ಈಗ, ಅಷ್ಟೇ ಬೇಡಿಕೆ ಇದೆ. ಎಲ್ಲಿ ನೋಡಿದ್ರು ಎಳ್ನೀರು ಹೋಗ್ತಾನೆ ಇದೆ. ಯಾವುದಾವುದೋ ಪೆಪ್ಸಿ, ಕೊಕೋ ಕೋಲಾ ತಪ್ಪಿದ್ರೆ ಸಾಫ್ಟ್ ಡ್ರಿಂಕ್ಸ್ ಆ ಥರ ಎಲ್ಲ ಕುಡಿಯೋದ್ಕಿಂತ ಈ ಥರ ಎಳ್ನೀರು ಕುಡಿದ್ರೆ ಒಳ್ಳೇದು. ನಮ್ಮ ರೈತರಿಗೂ ಕೂಡ ಒಂದು ಬೆಲೆ ಅಂತ ಸಿಗುತ್ತೆ, ಇದರ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗುತ್ತೆ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ದುಡ್ಡು ಕೊಟ್ಟು ಆರೋಗ್ಯ ಹಾಳು ಮಾಡೋದ್ಕಿಂತ ಒಂದು ಹತ್ತು ರೂಪಾಯಿ ಜಾಸ್ತಿ ಕೊಟ್ಟರು ಎಳ್ನೀರು ಕುಡೀರಿ. ಅಣ್ಣ ಇಂಡಿಕೇಟ್ರ್ ಹಾಕೋ ಬರಬೇಕು ಅಣ್ಣ, ಮಮ್ಮಿ ಎಲ್ಲ ಕೂರ್ಸ್ಕೊ ಹೋಗ್ತಾ ಇದ್ದೀರಾ, ಇಂಡಿಕೇಟ್ರ್ ಹಾಕೊಂಡು ಬನ್ನಿ. ಈ ಲೈನ್ನ ದಾಟಿ ಇಂಡಿಕೇಟ್ರ್ ಹಾಕಲ್ಲ, ಏನೂ ಮಾಡಲ್ಲ, ಸುಮ್ಮನೆ ಆ ಕಡೆ ಹೋಗ್ಬಿಡೋದು, ಸ್ಲೋ ಆಗೇ ಹೋಗೋದು. ಹಿಂದೆ ಯಾವನು ಬರ್ತಾ ಇರಲ್ಲ ಅನ್ನೋ ಒಂದು ಫೀಲಲ್ಲಿ ಹಿಂದೆ ಬರ್ತಾ ಇರ್ತಾರೆ. ನೂರಲ್ಲಿ ಬರ್ತಾ ಇದೆ ಅನ್ಕೊಳ್ಳಿ, ಏನು ಮಾಡ್ತಿದೆ, ಇಲ್ಲ ಅವ್ನು ಹೊಡಿತಾ ಇದೆ, ಇಲ್ಲ ಆ ಕಡೆ ಈ ಕಡೆ ಹೋಗಿ ಇಕ್ತಾ ಇದೆ. ನಮ್ಮ ಜನಗಳು ಹಂಗೆ ಗುರು. ಮತ್ತು ಇನ್ನೊಂದು ಹೆಜಾರ್ಡ್ ಲೈಟ್ ಹಾಕೋಬಿಟ್ಟಿರ್ತಾರೆ, ಎರಡೂ ಕಡೆ ಲೈಟ್ ಹೊಡಿತಾ ಇರ್ತವೆ, ಇಂಡಿಕೇಟ್ರ್ ಅವ್ನು ಆ ಕಡೆ ಹೋಗ್ತಾನೆ ಈ ಕಡೆ ಹೋಗ್ತಾನ ಅನ್ನೋ ಕನ್ಫ್ಯೂಷನ್ನು. ಇದರಲ್ಲೂ ಅದೇ ಸ್ಟಾಕಲ್ಲೇ ಕೊಟ್ಬಿಟ್ಟವ್ರೆ ಹೆಜಾರ್ಡ್ ಲೈಟು. ನಿಮ್ಗೆ ಇಷ್ಟ ಬಂದಾಗ ಹಾಕೊಳ್ಳಿ. ಮತ್ತು ಅದೆಲ್ಲ ನಾರ್ಮಲ್ ರೋಡಲ್ಲಿ ಹಾಕ್ಬೇಡಿ, ಯಾವ್ದಾದ್ರು ಒಂದು ಫಾಗಲ್ಲಿ ಇದ್ದಾಗ ತಪ್ಪಿದ್ರೆ ಹಿಲ್ ಸ್ಟೇಷನಲ್ಲಿ ಇದ್ದಾಗ ಹಾಕೊಳ್ಳಿ. ಇಲ್ಲೊಂದು ಚಾರ್ಜಿಂಗ್ ಸಾಕೆಟ್ ಕೂಡ ಕೊಟ್ಟವನೆ, ಕಾಣಲೇ ಇಲ್ಲ ನನಗೆ. ಚಾರ್ಜಿಂಗ್ ಸಾಕೆಟು ಕೂಡ ಇದೆ. ಒಂದು ಏನೋ ಹೋಲ್ಡರ್ ಒಂದು ಹಾಕೊಂಡ್ರೆ ಸಾಕು, ವಿತೌಟ್ ಚಾರ್ಜರ್ ಹೋಲ್ಡರ್ ಹಾಕೊಂಡ್ರೆ ಚಾರ್ಜ್ ಮಾಡ್ಕೋಬೋದು. ಒಳ್ಳೆ ಬ್ರೇಕ್ಗಳು, ಕಚ್ಚಕ್ಕಂತ ಹಿಡಿದ್ರೆ ನಿಂತ್ಕೋಬೇಕು ಗಾಡಿ, ಆ ರೀತಿ ಇರುತ್ತೆ. ರೇರ್ ಬ್ರೇಕು ಚೆನ್ನಾಗಿದೆ ಗುರು, ನಮ್ಮ ಗಾಡಿಗಳು ಹೋಲ್ಸಿದ್ರೆ ರೇರ್ ಬ್ರೇಕ್ ಚೆನ್ನಾಗಿದೆ. ಚಾ ಎ ಬಿ ಎಸ್ ಇರುತ್ತೆ, ಗಾಡಿ ಸ್ಕಿಡ್ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅನ್ನೋ ಯೋಚನೆ ಇಲ್ಲ. ಹೆಂಗೆ ಬೇಕಾದ್ರೂ ಹೋಗಿ ಬ್ರೇಕ್ ಹಿಡೀರಿ. ಟೂ ಹಂಡ್ರೆಡ್ ಸಿ ಸಿಲಿ ಬೆಸ್ಟು ಬೈಕ್ ಅಂತ ಯಾವುದು ಅಂತ ಕೇಳಿದ್ರೆ ಎನ್ ಎಸ್ ಟೂ ಹಂಡ್ರೆಡ್ ಬಿಟ್ಟು ಇನ್ಯಾವುದನ್ನು ನಾನು ಹೇಳಲ್ಲ. ಹತ್ತು ವರ್ಷದಿಂದ ಕೇಳಿದಿದ್ರು ಇದೇ ಮಾತು ಹೇಳ್ತಾ ಇದ್ದೆ, ಇವಾಗ ಕೇಳಿದ್ರು ಇದೇ ಮಾತು ಹೇಳ್ತೀನಿ. N S two hundred best two hundred C C category bike ಅಂತ. ಎರಡು ಲಕ್ಷ ಗುರು, ಜಾಸ್ತಿ ಏನು ಪ್ರೈಸ್ ಇಲ್ಲ. ಡ್ಯೂಕ್ಗೆಲ್ಲ ಹೋದರೆ ನಿಮ್ಗೊಂದು ಸ್ವಲ್ಪ ಮೂವತ್ತು ಸಾವಿರ, ಮೂವತ್ತೈದು ನಲ್ವತ್ತು ಸಾವಿರ ಜಾಸ್ತಿ ಆಗ್ಬೋದು. ಎರಡು ಲಕ್ಷ ವರ್ತು ವರ್ಮ. ಎರಡು ಲಕ್ಷಕ್ಕೆ ಈ ಗಾಡಿ ಕೊಡ್ತಾರೆ ಅಂದರೆ ವರ್ತಲ್ವಾ?
ಇದು ಗುರು ಈ ಗಾಡಿಯ ಒಂದು ಅಪ್ಗ್ರೇಡ್ ಆಗಿರುವಂಥದ್ದು. ಲೈಟ್ ಹಂಗೆ ಇರಲಿ. ಇದೊಂದು ಅಪ್ಗ್ರೇಡ್ಗೋಸ್ಕರ ಈ ಗಾಡಿನ ಸುಮ್ಮನೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಓಡಿಸ್ಬೇಕಾಯ್ತು ಅಷ್ಟೇ. ಅದನ್ನು ಬಿಟ್ಟರೆ ಈ ಗಾಡಿ ಓಡಿಸ್ಬೇಕು ಅನ್ನೋ ಒಂದು ನೆಸೆಸಿಟಿ ಇರಲಿಲ್ಲ. ಓಕೆ, ಎಲ್ ಇ ಡಿ ಈ ರೀತಿ ಆರ್ ಎಸ್ ಟೂ ಹಂಡ್ರೆಡ್ಗೆ ಕೆ ಟಿ ಎಮ್ ಡ್ಯೂಕ್ ಟೂ ಹಂಡ್ರೆಡಲ್ಲಿ ನೋಡ್ತಿದ್ವಲ್ಲ, ಅದೇ ಒಂದು ಇಂಡಿಕೇಟರ್ಗಳು. ಒಂದು ಸಣ್ಣ ಮಾಹಿತಿ ಗುರು, ಒಂದೂವರೆ ಸಾವಿರ ಎಕ್ಸ್ಟ್ರಾ ಆಗುತ್ತೆ ಹಜಾರ್ಡ್ ಲೈಟ್ಗೆ, ಎಕ್ಸ್ಟ್ರಾ ಫಿಟ್ಟಿಂಗು ಸ್ಟ್ಯಾಕಲ್ಲೇ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಸ್ವಿಚ್ ಕೇರ್ಗಳನ್ನ ನೋಡ್ತಾ ಇದ್ದೀನಿ. ಸ್ವಿಚ್ ಕೇರ್ಗಳು ಇಲ್ಲೇ ಎಲ್ಲ ಒಂದು ಕಡೆ ಇರುತ್ತೇನೋ, ಇಲ್ಲ ತಪ್ಪಿದ್ರೆ ಒಂದೂವರೆ ಸಾವಿರ ಕೊಟ್ಟಾಗ ಅದು ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಹಾಕಿಸ್ಕೊಳ್ಳಿ, ಬೇಕು ಅಂದರೆ ಅದೇನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.